ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ ರಿಜಿಸ್ಟರ್ಡ್ ಪುಂಜಾಲಕಟ್ಟೆ ಇದರ ವತಿಯಿಂದ 16ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ಮಾರ್ಚ್ 24ರಂದು ಆದಿತ್ಯವಾರ ಪುಂಜಾಲಕಟ್ಟೆ ಬಂಗ್ಲೆ ಮೈದಾನದಲ್ಲಿ ನಡೆಯಲಿದೆ ಎಂದು ಮದುವೆ ನೇತೃತ್ವ ವಹಿಸಿರುವ ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷ ಎಂ ತುಂಗಪ್ಪ ಬಂಗೇರ ತಿಳಿಸಿದ್ದಾರೆ. ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಇವರು, ಈವರೆಗೆ 15 ವರ್ಷಗಳಲ್ಲಿ ಒಟ್ಟು 467 ಜೋಡಿ ಮದುವೆ ನಡೆದಿದೆ. ಈ ಬಾರಿ ಮುಂಬೈನ ಉದ್ಯಮಿ ಕಕ್ಕೆಪದವು ಕಮಲ ನಿವಾಸ ನಾರಾಯಣ ಶೆಟ್ಟಿಯವರ ಸಾರಥ್ಯದಲ್ಲಿ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ನಡೆಯಲಿದೆ. ಮಾರ್ಚ್ 17ರಂದು ವಿವಾಹದ ಪೂರ್ವಭಾವಿಯಾಗಿ ನೋಂದಾಯಿತ ಜೋಡಿಗಳಿಗೆ ಅದ್ದೂರಿಯಾಗಿ ನಿಶ್ಚಿತಾರ್ಥ ನಡೆಯಲಿದೆ. ವಿವಾಹ ಅಪೇಕ್ಷಿತ ವಧುವರರು ಫೆಬ್ರವರಿ 20ರ ಮೊದಲು ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿಸಿದ್ದಾರೆ. ಮದುವೆ ಸಂದರ್ಭದಲ್ಲಿ ನಡೆಯುವಂತಹ ಸಭಾ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಹಾಗೂ ವಿವಿಧ ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಜೊತೆಗೆ ಅನೇಕ ಸಾಧಕರಿಗೆ ಸನ್ಮಾನ ನಡೆಯಲಿದೆ. ಭಜನೆ ಹಾಗೂ ಇನ್ನಿತರ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ ಅಧ್ಯಕ್ಷ ಪ್ರಶಾಂತ್ ಪುಂಜಾಲಕಟ್ಟೆ, ಕಾರ್ಯದರ್ಶಿ ಜಯರಾಮ್ ಅತ್ತಾಜೆ ಮತ್ತು ಸಂಚಾಲಕ ರಾಜೇಶ್ ಪುಂಜಾಲಕಟ್ಟೆ ಉಪಸ್ಥಿತರಿದ್ದರು.
ಸನ್ಮಾನ್ಯ ಕಮಲ ನಿವಾಸ, ಕಕ್ಕೆಪದವು ಕಮಲ ನಿವಾಸ ನಾರಾಯಣ ಶೆಟ್ಟಿ ಉದ್ಯಮಿ ಮುಂಬೈ ಇವರ ಸಾರಥ್ಯದಲ್ಲಿ 16ನೇ ವರ್ಷದ ಸಾಮೂಹಿಕ ವಿವಾಹವನ್ನು ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಸುಮಾರು 467 ಜೋಡಿಯನ್ನು ಇಷ್ಟು ತನಕ ನಮ್ಮ ಕ್ಲಬ್ನಲ್ಲಿ ಮದುವೆಯಾಗಿದ್ದಾರೆ. ಈ ವರ್ಷ ಜೋಡಿಗೆ ಕಡಿಮೆ, ಆದರೆ ಆ ಕಾರ್ಯಕ್ರಮ ಒಂದು ಭಜನಾ ಸ್ಪರ್ಧಾ ಮುಖಾಂತರ, ಅಲ್ಲಿ ಭಜನೆ ಸ್ಪರ್ಧೆ, ಮದುವೆ ನಡುವೆಯಲ್ಲಿ ಭಜನೆ ಸ್ಪರ್ಧೆ, ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಜೋಡಿ ಈಗಾಗಲೇ ಸುಮಾರು 6 ಜೋಡಿ ನೋಂದಣಿ ಆಗಿದೆ. ಅದರಲ್ಲಿ ಕೆಲವು ಆದಾಯವನ್ನು ಕಡಿಮೆ ಇದ್ದವರಿಗೆ ಮಾತ್ರ, ಕೆಲವು ಜೋಡಿ ಹೇಗಿದ್ದಾರೆ ನೋಡಿ ವಿಚಾರಿಸಿ ನೋಡಬೇಕಾಗ್ತದೆ. ಇನ್ನು ಬರ್ಬೋದು, ಜೋಡಿ ಬರ್ಬೋದು, ಆದರೆ ಕಡಿಮೆ ಜೋಡಿಗೆ ನಾವು ಅವಕಾಶ ಜಾಸ್ತಿ ಕೊಡೋದಿಲ್ಲ. 4,50,000 ರೂಪಾಯಿ ಅವರಿಗೆ ಒಂದು ಜೋಡಿಗೆ ಸರ್ಕಾರ ಕೊಡೋದಿದ್ರು ನಾವು ಕೊಡಬೇಕಾಗ್ತದೆ. ಪರಿಶಿಷ್ಟ ಜಾತಿ ಜನಾಂಗ ಸರ್ಕಾರ ಕೊಡ್ತದೆ, ಇತರ ಜನಾಂಗದಲ್ಲಿ ನಮ್ಮ ಕ್ಲಬ್ಬಿಂದಲೇ 50,000 ರೂಪಾಯಿ ಕೊಡ್ತಾ ಇದ್ದೇವೆ. ಸುಮಾರು 467 ಜೋಡಿ. 24/3 ತಾರೀಕು, 24/3 ಆದಿತ್ಯವಾರ, ಮಾರ್ಚ್. ಅದು ಶೋಭಾಕೃತ್ ನಾಮ ಸಂವತ್ಸರದ ಮೀನ ಮಾಸ 11 ತಲ್ವ ತಾರೀಕು 24 ಗಂಟೆ 11:20ರ ವೃಷಭ ಲಗ್ನದಲ್ಲಿ ಬಂಗ್ಲೆ ಮೈದಾನದಲ್ಲಿ ನಡೆಯುತ್ತೆ. ಇಂಥ ಒಂದು ಹೆಸರು ನೋಂದಣಿ ಮಾಡಲಿಕ್ಕೆ ಕಡೆ ದಿನಾಂಕ 20/2/24ರಂದು ಮುಂಚಿತವಾಗಿ ತಿಳಿಸುವಂತೆ ನಾನು ಪತ್ರಿಕಾ ಮುಖಾಂತರ ಎಲ್ಲ ಜನರಿಗೆ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ಸ್ವಸ್ತಿ ಸಿರಿ ಪ್ರಶಸ್ತಿ, ಸ್ವಸ್ತಿಕ್ ಸಂಭ್ರಮ ಪುರಸ್ಕಾರ ಪ್ರಶಸ್ತಿ, ಹಲವು ಕಾರ್ಯಕ್ರಮದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಈ ಸ್ವಸ್ತಿ ಸಿರಿ ಪ್ರಶಸ್ತಿಯನ್ನು ನಾವು 5 ಜನರಿಗೆ, ಸ್ವಸ್ತಿಕ್ ಸಂಭ್ರಮ ಪುರಸ್ಕಾರವನ್ನು 5 ಜನರಿಗೆ ನೀಡಲಿಕ್ಕಿದೆ. ಅದು ಇನ್ನೂ ಕೂಡ ಯಾರು ಅಂತ ತೀರ್ಮಾನ ಆಗಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.